ಒಂದು ಗ್ಲಾಸ್ ನಿಮಗೋಸ್ಕರ ಐತಿ. ಈ ಗ್ಲಾಸ್ ಏನು ಮಾಡಬೇಕಪ್ಪ ಅಂದ್ರೆ, ಈ ಮೂರು ಮನೆಗಳನ್ನು ನಾಲ್ಕು ಮನೆಗಳನ್ನಾಗಿ ಮಾಡಬೇಕು. ನೀವು ಮೂರು ಮನೆಗಳದಾವಲ್ಲ, ಅದಾವ ಇಲ್ಲ? ನಾಲ್ಕು ಮನೆ ಮಾಡಬೇಕು. ಎಷ್ಟು ಮನೆ ಮಾಡಬೇಕು?
ನಾಲ್ಕು.
ನಾಲ್ಕು ಮನೆ ಮಾಡಬೇಕು. ಆದ್ರೆ ಮೂರು ಕಡ್ಡಿ ಎತ್ಕೋಬೇಕು. ಮೂರು ಮೂರು ಕಡ್ಡಿ ಎತ್ಕೋಬೇಕು. ಮೂರು ಎಲ್ಲೇ ಎತ್ಕೊಳ್ರಿ. ಮೂರು ಕಡ್ಡಿ ಎತ್ಕೊಂಡು ಇನ್ನೊಂದು ಬಾಕ್ಸ್ ಮಾಡಿ, ಅರ್ಥ ಆಗುತ್ತಲ್ಲ? ಮೂರು ಕಡ್ಡಿ ಎತ್ಕೋಬೇಕು, ಇನ್ನೊಂದು ಮನಿ ಮಾಡಬೇಕು. ಇನ್ನೊಂದು ಮನಿ ಮಾಡಿ ಆ ಮನಿಯೊಳಗೆ ಈ ಗ್ಲಾಸನ್ನು ಇಡಬೇಕು. ಓಕೆ, ಮಾಡ್ತೀರಲ್ಲ? ಹಾಂ, ಮಾಡ. ಏನು ಮಾಡ್ದಂಗೆ ಐತಿ ನೀನು? ಒಂದು ಮನಿ ಅನ್ಕರು ಆಯಿತು. ಓಕೆ, ಒಂದು ಮನಿ ಆಯಿತು. ಆದರೆ ಇವು ಮನಿನ ಇವು ಮನಿ ಎಲ್ಲದ? ಇವು ಮನಿ ಕಾಣ್ತಾ ಇದ್ದಾವೆ ನೀವು? ಹ್ಞೂ,
ಸರಿ, ಯಾಕೆ ಎರಡೇ ಎತ್ತ?
ಎರಡೇ ಎತ್ತಿದ್ದಾಳೆ. ಹಾಂ, ಇನ್ನೊಂದು ಎತ್ತಿದ್ರೂ ಬೇಕಲ್ಲ, ಅಲ್ಲಿ ಮನಿ ಆಗಬೇಕಲ್ಲ.
ಹೌದ್ರಿ.
ಹ್ಞೂ, ಸರಿ, ಓಕೆ. ಹಾಂ, ಹ್ಞೂ, ಏನಾಯ್ತದು? ಆಯತಾಕಾರದೈತಿ, ಚೌಕ್ ಮನಿಗಳು ಅಂತ ಹೇಳಿದ್ವಿ, ಹೌದಲ್ಲ? ಹಾಂ, ಆದ್ರೆ ಮೂರ ಅದಾವೆ ಮನಿಯೊಳಗೆ, ಒಂದು ದೊಡ್ಡದು, ಒಂದು ಚಿಕ್ಕದದು. ಮಾಡ. Good, very good, good. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಹಾಂ, ಒಂದೇ ಚಾನ್ಸಲ್ಲಿ. ಹಾಂ, ಓಕೆ.